ನೋಡಿ ಸ್ನೇಹಿತರೆ, ಶಿವಮೊಗ್ಗ ಎಂಟ್ರ್ ಆಗಿದ್ದೀನಿ. ಶಿವಮೊಗ್ಗ ಹೊಳೆ ಬ್ರಿಡ್ಜು, ಹೊಳೆಯಲ್ಲಿ ನೀರು ನೋಡ್ಬೋದು ನೋಡಿ ಹೆಂಗೆ ಕಾಣ್ತೈತೆ, ಫುಲ್ಲು ನೀರು. ಈ ಕಡೆ ಎಲ್ಲ ಕತ್ಲೆ ಇರೋದು ಕಾಣ್ತಾ ಇಲ್ಲ, ಈ ಕಡೆ ಸ್ವಲ್ಪ ಲೈಟ್ ಬೆಳಕಿಗೆ ಕಾಣ್ತಾ ಇದೆ ನೋಡಿ, ಫುಲ್ಲು ನೀರು ಹೊಳೆಯಲ್ಲಿ. ಅಲ್ಲಿ ಮಳೆ ಆ ಕಡೆ ಎಲ್ಲ ಸಿಕ್ಕಾಪಟ್ಟೆ ಇದೆ. ಇವಾಗ ಶಿವಮೊಗ್ಗ ಎಂಟ್ರಿ ಕೊಟ್ಟಿದ್ದೀನಿ. ರೋಡ್ ಮಾತ್ರ ಭಾಳ ಬೇಜಾರಾಗೋಯ್ತು. ಹಂಸು ಸಿಕ್ಕಾಪಟ್ಟೆ ನೋಡಿ, ಇಲ್ಲೊಂದು ಹಂಸ ಅಲ್ಲೇ. 1 ಕಿಲೋಮೀಟ್ರ್ 1.5 ಕಿಲೋಮೀಟ್ರ್ ಓಡ್ಸಂಗಿಲ್ಲ ಹಂಸು, 1 ಕಿಲೋಮೀಟ್ರ್ 1.5 ಕಿಲೋಮೀಟ್ರ್ ಓಡ್ಸಂಗಿಲ್ಲ ಹಂಸು. ಕಡೂರಿಂದ ಈ ಕಡೆ ಅಂತೂ ಭಾಳ ಅಂದರೆ ಭಾಳ ಬೇಜಾರಾಗ್ಬಿಡ್ತು. ಟೈಮು ಆಲೇ 11:15 ಆಗೋಯ್ತು. ಇಲ್ಲಿ ಬರೋಷ್ಟೊತ್ತಿಗೆ 11:15. ರೋಡು ಹಂಸು ಬ್ರೇಕ್ ಕೊಟ್ಟು ಬ್ರೇಕ್ ಕೊಟ್ಟು ಗೇರ್ ಚೇಂಜ್ ಮಾಡಿ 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 ಸಾಕಾಯಿತು. ಇನ್ನೇನು ಶಿವಮೊಗ್ಗ ಮುಗಿದ್ರೆ ಇಲ್ಲಿಂದ ಈ ಕಡೆ ಏನು ಟೆನ್ಷನ್ ಏನಿಲ್ಲ. ಶಿವಮೊಗ್ಗವರೆಗೂ ಅಷ್ಟೇ. ಬೆಂಗಳೂರಿಂದ ಶಿವಮೊಗ್ಗ, ತುಮಕೂರಿಂದ ಶಿವಮೊಗ್ಗ ರೋಡ್ ಮಾಡ್ತಾ ಇರೋದು. ಬಾರಣ್ಣ, ಬೆಂಗಳೂರಿಂದ ಶಿವಮೊಗ್ಗನೇ ರೋಡ್ ಮಾಡ್ತಾ ಇರೋದು. ಶಿವಮೊಗ್ಗದಿಂದ ಆ ಕಡೆ ಏನಿಲ್ಲ. ಇಲ್ಲಿ ಲೆಫ್ಟ್ಗೆ ಹೋದ್ರೆ ತೀರ್ಥಹಳ್ಳಿ ಹೋಗುತ್ತೆ, ರೈಟ್ಗೆ ಹೋದ್ರೆ ಸಿಟಿ ಒಳಗೆ ಹೋಗುತ್ತೆ. ಲೆಫ್ಟ್ಗೂ ಹೋಗ್ಬೋದು, ರೈಟ್ಗೂ ಹೋಗ್ಬೋದು ನಾವು. ಈಗ ಟೈಮ್ ನೋ ಎಂಟ್ರಿ ಟೈಮಿಂಗ್ ಏನಿಲ್ಲ, ಆರಾಮಾಗಿ ರೈಟ್ಗೆ ಹೋಗ್ಬಿಡೋಣ. 8 ಗಂಟೆವರೆಗೂ ನೋ ಎಂಟ್ರಿ. ಇವಾಗ ಟೈಮ್ ಬಂದ್ಬಿಟ್ಟು 11:15 ಆಗಿರೋದ್ರಿಂದ ಆರಾಮಾಗಿ ಸಿಟಿ ಒಳಗೆ ಹೋಗ್ಬಿಡೋಣ. ಯಾಕೆ ಸುತ್ತಾಕೊಂಬರೋದು ಅಲ್ವಾ? ನಮ್ಗೆ ಅದು ಬೇರೆ ಆ ಕಡೆ ದಾರಿ ಗೊತ್ತಿಲ್ಲ, ಹೋಗಿಲ್ಲ ಒಂದ್ಸಲಿನೂ ನಾನು ಆ ಕಡೆ. ಆಯ್ತು ಹೋಗೋಣ ಹೋಗೋಣ, ಹಾಂ ಹೋಗೋಣ, ಅದಕ್ಕೆ ಸ್ಲೋ ಮಾಡ್ಕೊಂಡೆ ಹೋಗೋಣ. ಅಣ್ಣ ಅಲ್ಲಿಂದ ಕೀ ಅಂದ್ಬಿಟ್ಟು ಕೈ ಹಾಕ್ತಿದ್ರು, ಅದಕ್ಕೆ ಕಳಿಸ್ಬಿಟ್ಟೆ ಹೋಗ್ಬಿಡೋಣ ನೀನು ಅಂತ. ಯಾಕಂದರೆ ಅವರೆಲ್ಲ ಟೈಮಿಂಗ್ಸ್ ಇರ್ತವೆ, ನಮ್ದೇನಿಲ್ಲ. 10 ನಿಮಿಷ ಲೇಟಾಗಿ ಹೋದ್ರೆ ನಡೀತೆ, 1 ಅವರ್ ಲೇಟಾಗಿ ಹೋದ್ರೆ ನಡೀತೈತೆ. ನನಗೆ ಆ ಕಡೆ ಬೈಪಾಸ್ ಗೊತ್ತಿಲ್ಲ ನನಗೆ ಕರೆಕ್ಟಾಗಿ. ಈ ರೋಡ್ ಗೊತ್ತು, ಮತ್ತು ಸಿಟಿ ಒಳಗಿಂದ ಒಂದು ರೋಡ್ ಬರುತ್ತೆ, ಆ ರೋಡು ಗೊತ್ತು ನನಗೆ. ಯಾಕಂದ್ರೆ ನಾನು ಯಾವಾಗಲೂ ನೈಟೇ ಬರೋದು. ಇವತ್ತು ಒಂದು ಸ್ವಲ್ಪ ಬೇಗ ಬಂದಿದ್ದೀನಿ 11 ಗಂಟೆ. ಇದು ಬಿಟ್ಟರೆ ಯಾವಾಗ ಬಂದರೂ 2 ಗಂಟೆ 3 ಗಂಟೆ ರಾತ್ರಿಯಲ್ಲೇ ಬರ್ತೀನಲ್ಲ, ಡೈರೆಕ್ಟ್ ಸಿಟಿ ಒಳಗೆ ಹೊಡಿತಾ ಇರ್ತೀನಿ, ಏನು ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಡೇಯಲ್ಲಂತೂ ಭಾಳ ಕಮ್ಮಿ ಬರೋದು. ಯಾಕಂದ್ರೆ ನಾವು ಬೆಂಗಳೂರಿಂದ ಬಿಟ್ಟರು ಹೆಂಗೆ ಬರ್ತೀನಿ ಅಂದರೆ 2 ಗಂಟೆ 3 ಗಂಟೆ ಆಗುತ್ತೆ, ಇಲ್ಲ ಮಂಗಳೂರಿಂದ ಬಿಟ್ಟರು ಹೆಂಗೆ ಬರ್ತೀನಿ ಅಂದರೆ 2-3 ಗಂಟೆ ಆಗುತ್ತೆ. ಹಂಗಾಗಿ ನಮಗೆ ಡೇಲ್ ಬರೋದು ಭಾಳ ಕಡಿಮೆ. ಒಟ್ನಲ್ಲಿ ಮಳೆ ಇಲ್ಲ. ಮಳೆ ಎಲ್ಲಿವರೆಗೂ ಬಂತಪ್ಪ ಅಂದರೆ ಬೀರೂರ್ವರೆಗೂ ಬಂತು ಅಷ್ಟೇ. ಬೀರೂರು ಬಿಟ್ಟಾದ್ಮೇಲೆ ಮಳೆ ಇಲ್ಲ.
ನೋಡೆಲ್ಲ ಫುಲ್ಲು ಡ್ರೈ ಆಗವೆ. ಬೀರೂರು ಬಿಟ್ಟ ಮೇಲಂತೂ ಮಳೆನೇ ಇಲ್ಲ. ನೋಡೋಣ ಮುಂದೆ ಹೆಂಗೈತೆ ಅಂತ. ಮುಂದೆ ಒಟ್ಟಿನಲ್ಲಿ ಸಾಗರ ಪಾಸ್ ಆದ್ಮೇಲಂತೂ ಮಳೆ ಇದ್ದೇ ಇರುತ್ತೆ, ಘಾಟಲ್ಲೆಲ್ಲ ಮಳೆ ಇದ್ದೇ ಇರುತ್ತೆ. ನೋಡ್ತಾ ಹೋಗೋಣ, ಏನು ಮಾಡೋಕ್ಕಾಗಲ್ಲ. ಒಟ್ಟಿನಲ್ಲಿ ಇಲ್ಲಂತೂ ಮಳೆ ಇಲ್ಲ, ಶಿವಮೊಗ್ಗದಲ್ಲಂತೂ ಮಳೆ ಇಲ್ಲ ಸದ್ಯಕ್ಕೆ. ಅಂದರೆ ಬಂದು ನಿಂತಿದೆ, ಮಧ್ಯಾಹ್ನನೇ ನಿಂತಿರಂಗೈತೆ. ಯಾಕಂದರೆ ಡ್ರೈ ಆಗಿರೋದು ನೋಡಿದ್ರೆ ಮಧ್ಯಾಹ್ನನೇ ನಿಂತಿರಂಗೈತೆ. ಸೈಡ್ ಪೈಡಲ್ಲಿ ಎಲ್ಲೂ ನಿಂದಿಲ್ಲ ಅಷ್ಟೊಂದು. ಮಧ್ಯಾಹ್ನದಿಂದ ಮಳೆ ಇಲ್ಲ ಅನಿಸುತ್ತೆ. ಬನ್ನಿ, ಆರಾಮಾಗಿ ಶಿವಮೊಗ್ಗ ಟೌನಲ್ಲಿದ್ದೀವಿ. ಇಲ್ಲಿ ಮುಂದೆ ಹೋಗಿ ಒಂದು ಲೆಫ್ಟ್ ಹೊಡೆದ್ಬಿಟ್ರೆ ಸೀದಾ 1 ಅವರ್ದವರೆಗೂ ಒಂದೇ ರೋಡು, ಎಲ್ಲೂ ತಿರ್ಗಂಗಿಲ್ಲ. 1 ಅವರ್ದವರೆಗೂ ಒಂದೇ ರೋಡು. ಒಂದು ಲೆಫ್ಟ್ ಹೊಡೆದ್ಬಿಟ್ರೆ ನಾವು ಒಂದು ಲೆಫ್ಟ್ ಹೊಡೆದ್ಬಿಡೋಣ. ಲೆಫ್ಟ್ ಹೊಡೆದ್ಬಿಟ್ಟು ಆಮೇಲೆ ನೋಡೋಣ. ಇದು ಶಿವಮೊಗ್ಗ KSRTC bus stand ನೋಡ್ತಿರ್ಬೋದು. ಇದು ಶಿವಮೊಗ್ಗ ಬಸ್ ಸ್ಟ್ಯಾಂಡು. ಸಿಟಿಯಿಂದ ಈ ಸರ್ಕಲ್ಗೆ ಒಂದು ರೋಡ್ ಬರುತ್ತೆ ನೋಡಿ, ಇಲ್ಲಿಂದ ಈ ರೋಡು ಅಂದ್ರೂ ಬರ್ತಿದ್ದೆ. ಇವತ್ತು ಟೈಮ್ ಇನ್ನೂ 11 ಗಂಟೆ ಅಲ್ವಾ, ಸ್ವಲ್ಪ ಜಾಮ್ ಇದ್ದರೆ ಯಾಕೆ ಬೇಕು ಅಂದ್ಬಿಟ್ಟು ಈ ಬೈಪಾಸಲ್ಲಿ ಬಂದ್ಬಿಟ್ಟೆ. ಎಲ್ಲ ಬಸ್ ಸ್ಟ್ಯಾಂಡ್ ನೋಡಿ ಅಷ್ಟೇ. ಇವಾಗ ಹೊಡೆದ್ವಲ್ಲ, ಇಲ್ಲಿಂದ ಒಂದೇ ರೋಡು, 1 ಅವರ್ದವರೆಗೂ ಒಂದೇ ರೋಡು, ಎಲ್ಲೂ ತಿರ್ಗಂಗಿಲ್ಲ. ರೋಡ್ ಹೆಂಗಂಗೆ ಹೋಗುತ್ತೆ ಹಂಗೆ ಹೋಯ್ತಾ ಇರೋದಷ್ಟೇ. ಬನ್ನಿ, ಶಿವಮೊಗ್ಗ ಸಿಟಿ ಪಾಸ್ ಆದ್ವಿ. ಟೈಮು 11:20. ಮುಂದೆ ಆಯನೂರು ತಪ್ಪಿರೆ ತಾಳಗುಪ್ಪೆ ಹತ್ತತ್ರ ಹೋದಾಗ ಟೀ ಅಂಗಡಿ ಇರ್ತವೆ. ಈ ಸದ್ಯಕ್ಕೆ ಇಲ್ಲೆಲ್ಲೂ ಸಿಗಲ್ಲ. ತಾಳಗುಪ್ಪೆ ಹತ್ತತ್ರ ಹೋಗಿ ಅಲ್ಲಿ ಬೀರೂರಾಗ ಟೀ ಕುಡ್ದಿದ್ದೆ ನಾನು. ಬೀರೂರಾಗ ಟೀ ಕುಡಿದು ಒಂದೆರಡು ಮೊಬೈಲ್ ಚಾರ್ಜರು ಎಲ್ಲ ತಗೋಬೇಕಾಯ್ತು. ಎಲ್ಲ ತಗೊಂಡೆ. ಅಲ್ಲಿ ಏನು ವಿಡಿಯೋ ಮಾಡೋಕೆ ಹೋಗಲಿಲ್ಲ, ಸೀದಾ ಬಂದ್ಬಿಟ್ಟೆ. ಆ ಚಾರ್ಜರು ಎಲ್ಲ ತೋರಿಸ್ತೀನಿ ನಾಳೆ, ನಾಳೆ ಬೆಳಗ್ಗೆ ತೋರಿಸ್ತೀನಿ ಯಾವ ಥರ ಚಾರ್ಜರು ಏನು ಎತ್ತ ಅಂತ. ಅದೆಲ್ಲ ಕಡೆ ಸಿಗಲ್ಲ, ಅಲ್ಲಿ ಸಿಕ್ತು ಅಲ್ಲಿ ನನಗೆ, ಹಂಗಾಗಿ ತೆಗೆದು ಮಡಿಕೊಂಬಿಟ್ಟೆ. ಆಲ್ರೆಡಿ ಎರಡೆರಡು ಚಾರ್ಜರ್ ಐತೆ ಗಾಡಿ ಒಳಗೆ, ಆದ್ರೂ ಅದು ಒಂದು ಇರಲಿ ಅಂತೇಳಿ ತೆಗೆದು ಮಡಿಕೊಂಡಿದ್ದೀನಿ. ಬನ್ನಿ, ಆ ಚಾರ್ಜರ್ ಏನು ಎತ್ತ ಅಂತ ಬೆಳಗ್ಗೆ ತೋರಿಸ್ತೀನಿ ನಾನು ಅದನ್ನು ನಿಮಗೆ. ಈಗ ಸದ್ಯಕ್ಕೆ ಶಿವಮೊಗ್ಗ ಪಾಸ್ ಆದ್ವಿ. ಇವೆಲ್ಲ ಕಾಲೇಜ್ ರೋಡ್ಗಳು ಇವೆಲ್ಲ ಭಾಳ ಭಾಳ ಮುಂಚೆ ಎಲ್ಲ ಬಂದಾಗ ಇವೆಲ್ಲ ಸಿಂಗಲ್ ರೋಡ್ ಇತ್ತು. ನಾವೆಲ್ಲ ಬರ್ಬೇಕಾರೆ ಡಬಲ್ ರೋಡ್ ಇತ್ತು, ಆದ್ರೆ ಅಷ್ಟೊಂದು ಇದಿರಲಿಲ್ಲ. ನೋಡಿದ ಆಸ್ಪತ್ರೆ. ಬನ್ನಿ, ನಮ್ಮ ಶಿವಮೊಗ್ಗದ ಸಬ್ಸ್ಕ್ರೈಬರ್ ಸುಮಾರು ಜನ ಇದ್ದಾರೆ. ಸ್ಟೋರಿ ಹಾಕಿದ್ದೆ, ಯಾರೂ ರಿಪ್ಲೈ ಮಾಡಿಲ್ಲ. ಮತ್ತು ಇನ್ನೊಂದು ನೋಡಿ, 11:30 ಟೈಮ್, ಇಷ್ಟೊತ್ತಿನಲ್ಲಿ ಪಾಪ ಅವ್ರಿಗೂ ಬರೋಕ್ಕಾಗಲ್ಲ, ಇದೇ ಸಮಸ್ಯೆ ಆಗ್ಬಿಡ್ತವೆ. ಹಂಗಾಗಿ ನಾನು ಜಾಸ್ತಿ ಇದು ಮಾಡೋಕ್ಕೋಗಲ್ಲ. ಪಾಪ ಓ ಇಲ್ಲಿ ಯಾವುದೋ ಒಂದು ನಾಯಿ ಸತ್ತೋಗ್ಬಿಟ್ಟಿದಲ್ಲಪ್ಪ ಇಲ್ಲಿ ನೋಡಿ. ಓಡಿಸ್ತಾರೆ ಗಾಡಿನ, ಅಷ್ಟು ದೊಡ್ಡ ನಾಯಿ ಕಣ್ಣಿಗೆ ಕಾಣಲ್ಲ ಕೆಲವು ಡ್ರೈವರ್ಗಳಿಗೆ. ಯಾರು ಕಾರ್ನವ್ರು ಹೊಡೆದ್ರೋ ಯಾರು ಹೊಡೆದ್ರೋ ಗೊತ್ತಿಲ್ಲ. ಹೊಡೆದವ್ರಿಗೆ ಎಂಥವ್ರಿಗೆ ಆದ್ರೂ ಒಬ್ಬ ಮನುಷ್ಯರಾದ್ಮೇಲೆ ಅವ್ರ್ ನಾಯಿ ಕಾಣಬೇಕಲ್ಲ. ಒಂದು ನಾಯಿ ಕಾಣಲಿಲ್ಲ ಅಂದ್ರೆ ಹೆಂಗೆ ಹೇಳಿ?
ಪ್ರಾಣಿನ ಜಾಸ್ತಿ ಹಿಂಸೆ ಕೊಡಬಾರ್ದು, ಸಾಯಿಸಬಾರ್ದು. ಆದಷ್ಟು ನೋಡ್ಕೊಂಡು ಹುಷಾರಲ್ಲಿ ಗಾಡಿ ಓಡಿಸ್ಬೇಕು. ಬನ್ನಿ, ನೆಕ್ಸ್ಟು APMC. ನಮ್ಮ ಆಫೀಸೆಲ್ಲ ಬೈಪಾಸ್ ಮುಂದಕ್ಕೆ ಹೋಗ್ಬಿಡೈತೆ ಇವಾಗೆಲ್ಲ. ಇಲ್ಲೆಲ್ಲ ಆಫೀಸ್ಗಳಿಲ್ಲ. APMC ಪಕ್ಕದಲ್ಲೇ ಇತ್ತು ಆಫೀಸು, ಇವಾಗ ಇಲ್ಲಿಲ್ಲ, ಎಲ್ಲ ಬೈಪಾಸ್ ಬಿಟ್ಟು ಮುಂದಕ್ಕೆ ಹೋಗೈತೆ. ಶಿವಮೊಗ್ಗ ಬೈಪಾಸ್ ಇನ್ನೂ ಓಪನ್ ಆಗಿಲ್ಲ. ಶಿವಮೊಗ್ಗ ಬೈಪಾಸ್ ಇನ್ನೂ ಓಪನ್ ಆಗಿಲ್ಲ. ಸಿಟಿ ಒಳಗೆ ಆ ಕಡೆ ಒಂದು ಬೈಪಾಸ್ ಐತೆ, ಆ ಬೈಪಾಸಲ್ಲೇ ಬರಬೇಕು. ಆ ಬೈಪಾಸ್ ಬಂದರೆ ಇಲ್ಲಿ ಮುಂದೆ ಜಂಕ್ಷನ್ಗೆ ಬಂದು ಸೇರುತ್ತೆ. ತೋರಿಸ್ತೀನಿ ಬರ್ರಿ ಆ ಜಂಕ್ಷನನ್ನು. ಮತ್ತು ಇದ್ರ ಕಡೆ ಹೋಗ್ಬೇಕಂದ್ರೆ ಎಲ್ಲ ಸಿಟಿ ಒಳಗೆ ಬಂದೇ ಹೋಗ್ಬೇಕು. ಹೊನ್ನಳ್ಳಿ ಕಡೆ ಆಗಲಿ, ಚಿತ್ರದುರ್ಗ ಕಡೆ ಆಗಲಿ, ಶಿಕಾರಿಪುರ ಕಡೆ ಆಗಲಿ, ಇವೆಲ್ಲನೂ ಸಿಟಿ ಒಳಗೆ ಬಂದೇ ಹೋಗ್ಬೇಕು. ನೋಡಿ ಹೆಂಗಿದೆ ಊರು. Malnad highway gateway, Malnad gateway ಅಂತೆ ಹೋಟ್ಲು. ಕ್ಯಾಮ್ರಾಗಳು ಅಲ್ಲಲ್ಲೇ CC ಕ್ಯಾಮ್ರಾಗಳು ಬೇಜಾನಾಗವೆ ಇಲ್ಲೆಲ್ಲ. CC camera ಅಂತೂ ಬೇಜಾನಾಗವೆ. ನೋಡಿ ಗಾಡಿಗಳೆಲ್ಲ ಲೋಡಾಗಿ ನಿಂತಿದೆ. ಆಮೇಲೆ ಇನ್ನೊಂದು, ಇಷ್ಟು ವರ್ಷಕ್ಕೆ ಫಸ್ಟ್ ಟೈಮ್ ಶಿವಮೊಗ್ಗ RTO ಇವತ್ತು ನಾನು ನೋಡಿದ್ದು. ನಾನು ಎಷ್ಟು ವರ್ಷದಿಂದ ಬರ್ತಾ ಇದ್ದೀನಿ, ನಾನು ನನ್ನ ಅನಿಸಿಕೆ 2001ರಿಂದನೋ 1ರಿಂದ 2ರಿಂದ ಶಿವಮೊಗ್ಗ ಬರೋಕ್ಕೆ ಶುರು ಮಾಡಿರೋದು. ಅವತ್ತಿಂದ ಇವತ್ತರೆಗೂ ಯಾವತ್ತೂ ನೋಡಿ ಇದು ಕೃಷಿ APMC market, ಶಿವಮೊಗ್ಗದ APMC market. ಒಂದು ದಿವಸಕ್ಕೂ ಶಿವಮೊಗ್ಗ RTO ನಮ್ಗೆ ಸಿಕ್ಕಿದ್ದೇ ಇಲ್ಲ. ಇವತ್ತು ಸಿಕ್ಕಿದ್ರು, ಮಾತಾಡ್ಸಿರು, ಖುಷಿ ಆಯಿತು. ಕೆಲವೊಬ್ಬರು ಬೇಡ ಅವೆಲ್ಲ ಹೇಳ್ಕೋಬಾರ್ದು, ಯಾಕಂದರೆ ನಾ ಪಾಸಿಂಗ್ ಲೋಡ್ ಇರಲಿ ಇಲ್ಲದೆ ಹೋಗಲಿ, ಒಂದ್ಸಲ ಬಿಜಾಪುರದಲ್ಲಿ ಪಾಸಿಂಗ್ ಲೋಡ್ ಇದ್ದಿದ್ದು ಗೋರ್ಮೆಂಟ್ ಲೋಡು 500 ರೂಪಾಯಿ ಎಂಟ್ರಿ ಈಸ್ಕೊಳ್ಳೋವರೆಗೂ ಬಿಡಲಿಲ್ಲ. 500 ರೂಪಾಯಿ. ಇವರು ಏನು ಮಾತಾಡಿಲ್ಲ. 16 ಟನ್ ಇದೆ ಸರ್ ಅಂದ್ರೆ ಬಿಲ್ಲೆಲ್ಲ ಚೆಕ್ ಮಾಡೋದು. ನೋಡಿ ಇಲ್ಲಿಗೆ ಬರುತ್ತೆ ಬೈಪಾಸ್, ನೋಡಿ ಇಲ್ಲಿಗೆ ಬರುತ್ತೆ. ಇದು ಹಿಂಗೆ ರೈಟ್ಗೆ ಹೋದರೆ ಶಿಕಾರಿಪುರ ಕಡೆ ಹೋಗುತ್ತೆ, ನಾವು ಸೀದಾ ಹೋಗ್ಬೇಕು. ಇದು ಇಲ್ಲಿ ಬರುತ್ತೆ ಬೈಪಾಸು, ಇದು ಶಿಕಾರಿಪುರ ಕಡೆ ಹೋಗುತ್ತೆ. ನಾವು ಡೈರೆಕ್ಟ್ ಸೀದಾ ಹೋಗ್ಬಿಡೋಣ. ಆಮೇಲೆ ಮಾತಾಡ್ಸಿರು, ಸ್ವಲ್ಪ ಚೆನ್ನಾಗಿ ನಗ್ನಗ್ತಾನೆ ಮಾತಾಡ್ಸಿರು. ಆಮೇಲೆ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗೈತೇನಪ್ಪ ಸರ್, ಚೆಕ್ ಮಾಡ್ಕೊಳ್ಳಿ ಸರ್, ಎಲ್ಲ ಪಕ್ಕ ಐತೆ ಅಂತ ಹೇಳಿದೆ. ನಮ್ಮ ಓನರ್ ಹೆಸ್ರು ಹೇಳಿದ ಕೂಡಲೇ ಯಾರಪ್ಪ ನೆಲಮಂಗಲದವ್ರ ಅಂದರು. ನಮ್ಮ ಓನರು ಸ್ವಲ್ಪ ಎಲ್ಲ ಕಡೆ ಟೋಟಲ್ ಕರ್ನಾಟಕದಲ್ಲಿ ಎಲ್ಲ RTOಗೂ ಪರಿಚಯ ಇದ್ದಾರೆ, ಎಲ್ಲ RTOಗೂ ಪರಿಚಯ ಇದ್ದಾರೆ. ನಾನು ಹೆಸ್ರು ಹೇಳಿ ಸಸ್ನ ನೆಲಮಂಗಲದವರನಪ್ಪ ಅಂದ್ರೆ ಹ್ಞೂ ಸರ್ ಅಂದೆ. ಅಂತೆ ಸರಿ ಆಯಿತು ಅಂತೇಳಿ ಮಾತಾಡಿಸ್ಬಿಟ್ಟು 1 ರೂಪಾಯಿ ಕಾಸು ಕೇಳಲಿಲ್ಲ, ಏನು ಕೇಳಲಿಲ್ಲ. ಆಯಿತು ಹೋಗಪ್ಪ ಅಂದರು. ಶಿಸ್ತಾಗಿ ಬಂದೆ, ಹೊರಟಿದ್ದೀನಿ ಆರಾಮಾಗಿ. ಸ್ವಲ್ಪ ಖುಷಿ ಆಯಿತು, ಫಸ್ಟ್ ಟೈಮ್ ನೋಡಿದ್ದು ಶಿವಮೊಗ್ಗ RTOನ. ಇದುವರೆಗೂ ನಾನು ಯಾವತ್ತೂ ಅವ್ರ ಕೈಲಿ ಸಿಕ್ಕಿದ್ದಿಲ್ಲ. ನಾವು ಹಂಗಂಗೆ ಹೋಗ್ತಾ ಇದ್ವಿ, ಫಸ್ಟ್ ಟೈಮ್ ಸಿಕ್ಕಿದ್ವಿ, ಖುಷಿನೇ ಆಯಿತು, ಏನು ಇದಿಲ್ದಂಗೆ.
ಬನ್ನಿ, ಈಗ ಆರಾಮಾಗಿ ಶಿವಮೊಗ್ಗ ಸಿಟಿ ಪಾಸ್ ಆಯಿತು. ಇದೆಲ್ಲಪ್ಪ ನೋಡಿ, ಇಷ್ಟಕ್ಕೆ ಪಾಸ್ ಆದರೆ ಮುಗೀತು. APMC pass ಆದ್ಮೇಲೆ ಮುಗೀತು. ಇಲ್ಲಿಂದ ಈ ಕಡೆ ಎಲ್ಲ ಮಾಮೂಲಿ. ಇಲ್ಲೆಲ್ಲ ಬ್ಯಾರಿಗೇಟ್ ಹಾಕ್ಬಿಟ್ಟವ್ರೆ, ಬ್ಯಾರಿಗೇಟ್ ಹಾಕ್ಬಿಟ್ಟವ್ರೆ. ಬನ್ನಿ, ಶಿವಮೊಗ್ಗ ಸಿಟಿ ಪಾಸ್ ಆಯಿತು. ನೆಕ್ಸ್ಟ್ ಮುಂದೆ ಎಲ್ಲಾರು ಹೋಗಿ ನೋಡ್ತಾ ಘಾಟ್ ಹತ್ರ ಹೋಗಿ ಇಲ್ಲೆಲ್ಲ ಒಂದು ಟೀ ಕುಡಿಬೇಕು. ಆಮೇಲೆ ಘಾಟ್ ಹತ್ರ ಹೋಗಿ ಟೀ ಕುಡ್ಕೊಂಡು ಆರಾಮಾಗಿ ಹೋಗೋಣ. ನೋಡಿ ಸ್ನೇಹಿತರೆ, ಇದು ಸಾಗರ. ಟೈಮ್ ಬಂದ್ಬಿಟ್ಟು 1:10 ಆಗಿದೆ. ಇವಾಗ ಸಾಗರದಲ್ಲಿದ್ದೀನಿ. ಇವಾಗ ಮಳೆನೇ ಇಲ್ಲ. ಎಲ್ಲರೂ ಹೇಳಿದ ಪ್ರಕಾರ ಸಿಕ್ಕಾಪಟ್ಟೆ ಮಳೆ ಐತಂದ್ರು. ನಮಗೆ ಮಳೆನೇ ಅಲ್ಲಿ ಬೀರೂರು, ಕಡೂರು ಲಾಸ್ಟ್, ಕಡೂರು ಬಿಟ್ಟಾದ್ಮೇಲೆ ಮಳೆನೇ ಸಿಕ್ಕಿಲ್ಲ ನಮಗೆ. ಎಲ್ಲ ಮಳೆ ಬಂದು ನಿಂತೋಗಿದೆ. ಎಲ್ಲ ಫುಲ್ಲು ಡ್ರೈ ಐತೆ. ಸೈಡಲ್ಲಿ ಮಾತ್ರ ಸ್ವಲ್ಪ ತೇವ ಐತೆ. ಒಟ್ನಲ್ಲಿ ಮಳೆ ಬಂದು ಯಾವಾಗಲೂ ನಿಂತೈತೆ. ನಮಗಂತೂ ಮಳೆ ಸಿಗ್ತಾ ಇಲ್ಲ. ಪರವಾಗಿಲ್ಲ, ಹೋಗೋಣ ಆರಾಮ. ಒಟ್ನಲ್ಲಿ ಘಾಟಲ್ಲಂತೂ 100% ಮಳೆ ಇದ್ದೇ ಇರುತ್ತೆ. ಯಾಕಂದರೆ ಘಾಟ್ ಸೆಕ್ಷನಲ್ಲಂತೂ ಮಳೆ ಬಂದೇ ಬರುತ್ತೆ ಅನ್ಕೊಂಡಿದ್ದೀನಿ. ನೋಡೋಣ, ನಮ್ದು ಯಾವ ಘಾಟಲ್ಲಿ ಹೋದ್ರೂ ಮಳೆ ಇದ್ದೇ ಇರುತ್ತೆ. ಇದೇ ಘಾಟಲ್ಲೂ ಹಂಗೆ ಅನ್ಕೊಂಡಿರ್ತೀನಿ. ನೋಡೋಣ. ನೋಡಿ, ಇವೆಲ್ಲ ಸಾಗರ ಸಿಟಿನೇ. ಆಲ್ಮೋಸ್ಟ್ ಅಲ್ಲಿ ಸಾಗರ ಬಸ್ ಸ್ಟ್ಯಾಂಡ್ ಹತ್ತತ್ರ ಇದ್ದೀನಿ ಇವಾಗ. ಒಟ್ನಲ್ಲಿ ಮಾತ್ರ ಶಿವಮೊಗ್ಗ ಬಿಟ್ಟಾದ್ಮೇಲೆ ರೋಡು ಮಾತ್ರ ಸೂಪರ್ ಆಗೈತೆ. ಅಲ್ಲಲ್ಲೆಲ್ಲ ಸ್ವಲ್ಪ ಟರ್ನಿಂಗ್ಗಳವೆ, ಅದು ಬಿಟ್ಟರೆ ರೋಡ್ ಮಾತ್ರ ಸೂಪರ್ ರೋಡು. ಹೆಂಗ್ ಬೇಕಾದ್ರೆ ಹಿಡ್ಕೊಂಡ್ ಬರ್ತಾ ಇರ್ಬೋದು. ನೋಡಿ, ಇದು bus stand, KSRTC bus stand, private bus stand ಅಲ್ಲೈತೆ. ನೋಡಿ, ಈ ಥರ ಟರ್ನಿಂಗ್ಗಳು ಬರ್ತಾ ಇರ್ತವೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನಿಲ್ಲ. ರೋಡ್ ಮಾತ್ರ ಮಾತಾಡಂಗೆ ಇಲ್ಲ. ನೋಡಿ ಹೆಂಗೈತೆ ಟರ್ನಿಂಗು, ಒಂದೇ ಸಲ ಟರ್ನ್ ಆಗ್ತವೆ. ರೋಡ್ ಬಗ್ಗೆ ಮಾತ್ರ ಏನು ಮಾತಾಡಂಗಿಲ್ಲ. ಆರಾಮಾಗಿ 60 70 60 70 ಹಿಡ್ಕೊಂಡ್ ಬರ್ತಾ ಇರ್ಬೋದು. 60 70 ಹಿಡ್ಕೊಂಡು ಬರ್ತಾ ಇರ್ಬೋದು. ನೋಡಿ, ಇದು ಸಾಗರದ ಪ್ರೈವೇಟ್ ಬಸ್ ಸ್ಟಾಪ್ ಇದು. ನೋಡಿ, ಇದು ನೋಡ್ರಿ, ಅವೆಲ್ಲ ಪ್ರೈವೇಟ್ ಬಸ್ ಸ್ಟಾಪ್ ಇವು. ಇಲ್ಲಿ ನಾವು ಲೆಫ್ಟಿಗೆ ಹೋಗ್ಬೇಕು. ರೈಟ್ಗೆ ಯಾವ ಕಡೆ ಹೋಗುತ್ತೆ ಅಂತ ಅಂದಾಜಿಲ್ಲ. ಈ ಕಡೆಯವ್ರು ಯಾರು ಇದ್ರೆ ಹೇಳಿ, ಸಿಟಿನೇ ಇರಬೇಕು ರೈಟಿಗೆ. ಇಲ್ಲಿ ನಾವು ಲೆಫ್ಟಿಗೆ. ಲೆಫ್ಟಿಗೆ ಅಂದರೆ ಸೀದಾ ರೋಡ್ ಇಲ್ಲ, ಲೆಫ್ಟೇ ಕಟ್ ಆಗುತ್ತೆ ರೋಡು. ಆರಾಮಾಗಿ ಹೋಗೋಣ. ಇಲ್ಲಿಂದ ಒಂದೇ road, falls, Jog falls, next Jog falls ಏನೇ ಸಿಗೋದು. ಸಿರ್ಸಿ ಟರ್ನಿಂಗ್ ಒಂದು ಸಿಗುತ್ತೆ, ತಾಳಗುಪ್ಪೆ ಒಂದು ಸಿಗುತ್ತೆ ನೆಕ್ಸ್ಟು. ತಾಳಗುಪ್ಪೆ ಆದಮೇಲೆ ಸಿರ್ಸಿಗೆ ರೈಟ್ ಟರ್ನ್ ಆಗುತ್ತೆ. ನಾವು ಸೀದಾ ಹೋಗೋದು ಜೋಗ್ ಫಾಲ್ಸು. ಫಾಲ್ಸ್ ಆದಮೇಲೆ ಮಾಮೂಲಿ ಘಾಟು.
ಬನ್ನಿ, ಸಾಗರ ಸಿಟಿ ಪಾಸ್ ಆಯಿತು. ಅಲ್ಲೇ ಟೈಮು 1:10. ಸ್ಟಾಪ್ ಹೋಗೋಣ, ಆದಷ್ಟು ಬೇಗ ಹೋಗಿ ಮಲಿಕೊಳ್ಳೋಕೆ ಟ್ರೈ ಮಾಡೋಣ. ಅಲ್ಲೇ ಹೋಗಿ ಮಲಿಕೋಬೇಕು, ದಾರಿಲಿ ಎಲ್ಲೂ ಮಲ್ಗಂಗಿಲ್ಲ. ಯಾಕಂದರೆ ಅರ್ಜೆಂಟ್ ಐತೆ, ಬೇಗ ಬರಬೇಕು ಅಂತೇಳಿ ಇದು ಮಾಡಿದ್ದಾರೆ. ಆಮೇಲೆ ಅದು ಅಲ್ಲದೆ ನಮ್ಮ ಮೊಬೈಲ್ ಟ್ರ್ಯಾಕ್ ಬೇರೆ ಮಾಡ್ತಾ ಇದ್ದಾರೆ. ಫೋನ್ ಮಾಡಿದ್ರು ಅವರು, ಲೇಟ್ ಆಗುತ್ತೆ ಬೇಗ ಬನ್ನಿ ಬೇಗ ಬನ್ನಿ ಅಂತ. ನಾವು ಮಲ್ಕೊಂಡು ಹೋದರೆ ಮತ್ತೆ ತಿರ್ಗಾ ಅವ್ರು ಇದು ಮಾಡ್ಕೊತಾರೆ, ಯಾಕೆ ಬೇಕು, ಹೋಗ್ಬಿಡೋಣ. ನೋಡಿದ್ದು ಸಾಗರ ರೈಲ್ವೆ ಸ್ಟೇಷನ್ ರೋಡು, ಇಲ್ಲಿ ಬ್ಯಾರಿಗೇಟ್ ಬೇರೆ ಹಾಕವ್ರೆ, ರೋಡ್ ಏನೋ ಮಾಡ್ತಿರಂಗವ್ರೆ. ಇಲ್ಲಿ ಬ್ರಿಡ್ಜ್ ಮಾಡ್ತಾವ್ರೆ, ಬ್ರಿಡ್ಜ್ ಮುರಿದಿದೆ, ಅದು ಬ್ರಿಡ್ಜ್ ಮಾಡ್ತಾವ್ರೆ. ವಾ, 4 ಲೈನ್ ಈ ಕಡೆ. ಭಾಳ ದಿವಸ ಆಗಿತ್ತು ನಾನು ಈ ಕಡೆ ಬಂದು. ಒಂದು 6-7 ತಿಂಗಳ ಹಿಂದೆ ಒಂದ್ಸಲಿ ಬಂದಿದ್ದೆ ಅನ್ಸುತ್ತೆ. ಏನು ಲೋಡ್ ಮಾಡ್ಕೊ ಬಂದಿದ್ದೆ ಅವತ್ತು, ಭಟ್ಕಳಕ್ಕೆ ಪೈಪ್ ತುಂಬ್ಕೊ, ಸೇಮ್ ಭಟ್ಕಳಕ್ಕೆ ಪೈಪ್ ತುಂಬ್ಕೊ ಬಂದಿದ್ದೆ ಅವತ್ತು. ಭಟ್ಕಳ ಪೈಪ್ ತುಂಬ್ಕೊಂಡು ಇದೇ ರೂಟಲ್ಲಿ ಹೋಗಿದ್ದೆ ಅವತ್ತು. 6-7 ತಿಂಗಳಲ್ಲ, ವರ್ಷದ ಮೇಲೇನೆ ಆಗಿತ್ತು ಅದು. ಇವು ರೋಡ್ ಅಲ್ಲಲ್ಲೇ ಅರ್ಧಂಬರ್ಧ ಮಾಡ್ತಾರೆ, ಅರ್ಧಂಬರ್ಧ ಬಿಟ್ಬಿಡ್ತಾರೆ. ಬನ್ನಿ ಆರಾಮಾಗಿ ಹೋಗೋಣ. ನೋಡಿ ಸ್ನೇಹಿತರೆ, ಇದು ಬಂದು ತಾಳಗುಪ್ಪೆ ಅಂತೇಳಿ ಊರು, ತಾಳಗುಪ್ಪೆ ಅಂತ. ನೀವು ಸಿಗಂದೂರು ಬರಬೇಕಾದ್ರೆ ವಯಾ ಟ್ರೈನ್ ಮುಖಾಂತರ ಬಂದರೆ ಇಲ್ಲಿಗೆ ಬರಬೇಕು. ಇಲ್ಲಿ ಬಂದು ಟ್ರೈನ್ ಇಳಿದ್ರೆ ಇಲ್ಲಿಂದ ನಿಮಗೆ ಟ್ಯಾಕ್ಸಿ ಬಸ್ಸು ಎಲ್ಲ ಸಿಗುತ್ತೆ. ಈ ತಾಳಗುಪ್ಪೆ ಬಂದು ಇಳಿದ್ರೆ ನಿಮ್ಗೆ ಇಲ್ಲಿಂದ ಟ್ಯಾಕ್ಸಿ ಬಸ್ ಎಲ್ಲ ಸಿಗುತ್ತೆ. ನೋಡಿದೆ railway station, Talaguppe railway station ಈ ಕಡೆ ಇರೋದು. ಯಾವ ಕಡೆಯಿಂದ ಬಂದರೂ ಟ್ರೈನಲ್ಲಿ ಬರ್ತೀನಂದರೆ, ಬಸ್ಸಲ್ಲಿ ಬರ್ತೀನಂದ್ರೂ ಇಲ್ಲಿಗೆ ಬಂದೆ ಶಿವಮೊಗ್ಗದಿಂದ ಡೈರೆಕ್ಟ್ ಬಸ್ ಸಿಗುತ್ತೆ ನಿಮಗೆ. ಇಲ್ಲ ಅಂದರೆ ಇಲ್ಲಿ ಬಂದು ಟ್ರೈನಲ್ಲಿ ಬಂದರೆ ಇಲ್ಲಿ ಇಳಿದು ಇಲ್ಲಿಂದ ಬಸ್ಸಲ್ಲಿ ಹೋಗ್ಬೇಕಾಗುತ್ತೆ. ಬಸ್ಸು ಇಲ್ಲಾಂದರೆ ಟ್ಯಾಕ್ಸಿಗಳು ಸಿಗುತ್ತೆ ಬೇಜಾನಾಗಿ ಈ ಕಡೆ. ಇದಕ್ಕೆ ಕಡೆ ಹೋಗೋದು, ಸಿಗಂದೂರು ಕಡೆ ಹೋಗೋರಲ್ಲ. ನೋಡಿ ಎಲ್ಲ ತಾಳಗುಪ್ಪೆ ಸಿಟಿ. ನೋಡಿ ಇಲ್ಲೂ ಮಳೆ ಇಲ್ಲ, ಆಲ್ಮೋಸ್ಟ್ ಅಲ್ಲಿ ಇಲ್ಲೂ ಮಳೆ ಇಲ್ಲ. ಬನ್ನಿ ಆರಾಮಾಗಿ ಹೋಗೋಣ. ಅದೇ ಸಿಗಂದೂರು ಬರೋರು ಟ್ರೈನಲ್ಲಿ ಬರ್ತೀನಂದರೆ ಇಲ್ಲಿ ತಾಳಗುಪ್ಪೆ ಬಂದರೆ ತಾಳಗುಪ್ಪೆಯಿಂದ ಬಸ್ಸು ತಪ್ಪರೆ ಟ್ಯಾಕ್ಸಿ ಮಾಡ್ಕೊಂಡು ಆರಾಮಾಗಿ ಹೋಗ್ಬೋದು. ಇನ್ನು ಕಾರಲ್ಲಿ ಬರೋರೆಲ್ಲ ಮಾಮೂಲಿ ಗೊತ್ತಿರೋದೇನೆ, ಹೆಂಗೆ ಬೇಕಾದ್ರೆ ಬರ್ಬೋದು, ಯಾವ ರೂಟ್ ಬೇಕಾದ್ರೆ ಬಂದು ಹೋಗ್ಬೋದು. ವಯಾ ಲಾಂಚಲ್ಲಿ ಹೋಗ್ತೀನಂದ್ರು ಲಾಂಚಲ್ಲಿ ಹೋಗ್ತೀನಂದ್ರು ಲಾಂಚಲ್ಲಿ ಹೋಗ್ಬೋದು. ಇಲ್ಲ ಅಂದರೆ ರೋಡ್ ಜರ್ನಿ ಅಂದರೆ ಇದರಿಂದ ಮಾಮೂಲಿ ಹೊಸನಗರ, ನಗರದಿಂದ ಆ ಕಡೆ ಹೋಗುತ್ತೆ, ಹಂಗೆ ಹೋಗ್ಬೇಕು.
ಇವು ನೋಡಿ, ಈ ಕಡೆ ಕೆರೆ ಇದು. ನೋಡಿ, ಇದು ಕೆರೆ ಕಾಣಲ್ಲ, ಕತ್ಲೆ ಇರೋದ್ರಿಂದ ಕಾಣಲ್ಲ ಅದು. ಎರಡು ಕಡೆ ಕೆರೆನೇ, ಎರಡು ಕಡೆ ಕೆರೆನೇ, ಕತ್ಲೆ ಇರೋದ್ರಿಂದ ಕಾಣ್ತಾ ಇಲ್ಲ ಅದು. ಎಷ್ಟು ದೂರ ಇದೆ ನೋಡಿ, ಆ ಕಡೆ ಈ ಕಡೆ. ಇದು ಅಷ್ಟೇನೆ, ಅದು ಅಷ್ಟೇನೆ. ಬನ್ನಿ, ತಾಳಗುಪ್ಪೆ ಬಿಟ್ವಿ, ಇನ್ನೇನು ಜೋಗ್ ಫಾಲ್ಸ್ ಹತ್ತತ್ರ ಇದ್ದೀವಿ. ಜೋಗ್ ಫಾಲ್ಸ್ ನನ್ನ ಅನ್ಸಿಕೆ ಇನ್ನೊಂದು 10 ಕಿಲೋಮೀಟ್ರ್ ಇರ್ಬೋದು ಅನ್ಕೊಂಡಿದ್ದೀನಿ ನಾನು. ತಾಳಗುಪ್ಪೆ ಬಿಟ್ಟಾದ್ಮೇಲೆ ಜೋಗ್ ಫಾಲ್ಸು. ಅಣ್ಣ, ಯಾವುದೋ ಗಾಡಿ ಬತ್ತೈತೆ, ಯಾವುದೋ ಗಾಡಿ ಬತ್ತೈತೆ. ಬರಲಿ ಬರಲಿ ಬರಲಿ, ಬಾಣ ಬಾಣ ಬಾಣ, ಟಾಟಾ AC. ಕಡಲ ರೋಡ್ ನೋಡಿ ಮಾತ್ರ, ರೋಡ್ ಮಾತ್ರ ನನಗೆ ಶಿವಮೊಗ್ಗದಿಂದ ಈ ಕಡೆ ಭಾಳ ಖುಷಿ ಆಯಿತು ಓಡ್ಸೋಕ್ಕೆ. ಹೆಂಗೆ ಬೇಕಾದ್ರೂ ಟನ್ನೇಜ್ ಬೇರೆ ಇಲ್ವಲ್ಲ, ಆರಾಮಾಗಿ ಹಿಡ್ಕೊಂಡು ಬರ್ತಾ ಇದ್ದೀನಿ. ಒಟ್ನಲ್ಲಿ ಆ ಕಡೆ ಈ ಕಡೆ ಮರ, ಫಾರೆಸ್ಟು, ಕಾಡುಗಳ ಮಧ್ಯೆ ದಾರಿ ಹೋದಂಗೆ ಹೋಗ್ತಾ ಐತೆ. ಇಲ್ಲೊಂದು ರೋಡ್ ಇದೆ, ತೋರಿಸ್ತೀನಿ ನೋಡ್ರಿ. ಈ ರೋಡು ಅಲ್ಲಿಗೆ ಹೋಗುತ್ತೆ. ಅಲ್ಲಿಗೆ ನಾವು ಹೋಗ್ತಿದೀವಲ್ಲ ಭಟ್ಕಳ, ಭಟ್ಕಳಕ್ಕೆ ಹೋಗಿ ಸೇರುತ್ತೆ ಅದು. ಡೈರೆಕ್ಟ್ ಭಟ್ಕಳ ಜಂಕ್ಷನ್ ನಾವು ಖಾಲಿ ಮಾಡ್ತೀವಲ್ಲ, ಅದೇ ಜಾಗಕ್ಕೆ ಹೋಗಿ ಸೇರುತ್ತೆ, ಆ ಸರ್ಕಲ್ಗೆ ಹೋಗಿ ಸೇರುತ್ತೆ. ಇಲ್ಲೆಲ್ಲ ಇತ್ತು ರೋಡ್ ಅದು, ಅಲ್ಲಿ ಮುಂದೆ ಐತೆ, ತೋರಿಸ್ತೀನಿ. ಅಂದರೆ ಏನಪ್ಪ ಅಂದರೆ ಆ ರೋಡಲ್ಲಿ 80ರಿಂದ 80 ಕಿಲೋಮೀಟ್ರೇನೋ ಹೋಗ್ಬೇಕದು. 80 ಕಿಲೋಮೀಟ್ರೇನೋ ಹೋಗ್ಬೇಕು. 80 ಕಿಲೋಮೀಟ್ರ್ ಫುಲ್ಲು ಫಾರೆಸ್ಟೇ, 80 ಕಿಲೋಮೀಟ್ರ್ ಫುಲ್ಲು ಫಾರೆಸ್ಟು. ಮತ್ತು ಘಾಟ್ ಸೆಕ್ಷನ್ ಸಿಕ್ಕಾಪಟ್ಟೆ ಸಿಗುತ್ತೆ. ಬರೇ ಇಳ್ಕೊಂಡು ಹೋಗ್ತಾ ಇರೋದೆ, ಇಳಿತಾನೇ ಇರೋದು ಘಾಟು. ಫುಲ್ಲು ಫಾರೆಸ್ಟೇ ಸಿಗುತ್ತೆ. ಊರುಗಳು ಸಿಗೋದು ಭಾಳ ಅಂದರೆ ಭಾಳ ಕಡಿಮೆ. ನೋಡಿ, ಇಲ್ಲಿ ಬಂತು ನೋಡಿ, ಶರಾವತಿ ಡ್ಯಾಮ್ ಆಗಿ ಹೋಗುತ್ತೆ. ಇಲ್ಲಿದೆ ನೋಡಿ ಈ ರೋಡು. ಇಲ್ಲಿಂದ ಭಟ್ಕಳ ಎಷ್ಟು 90 ಕಿಲೋಮೀಟ್ರ್ ಇದೆ. ಹಿಂಗೆ ಹೋದರೆ ಭಟ್ಕಳ ನಮಗೆ 110 115 ಕಿಲೋಮೀಟ್ರ್ ಏನಾಗುತ್ತೆ. ಅಲ್ಲಿಗೆ 120 ಕಿಲೋಮೀಟ್ರ್, 30 ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ ಹಿಂಗೆ ಹೋದರೆ. ಹಂಗೆ ಹೋದರೆ 30 ಕಿಲೋಮೀಟ್ರ್ ಸೇವ್ ಆಗುತ್ತೆ. ಅಂದರೆ ಫುಲ್ಲು ಫಾರೆಸ್ಟು, ರೋಡ್ ಬೇರೆ ಚೆನ್ನಾಗಿಲ್ಲ. ಅಂದರೆ ಫುಲ್ಲು ಫಾರೆಸ್ಟಲ್ಲೇ ಹೋಗುತ್ತೆ, ಕಾಡಲ್ಲೇ ಹೋಗುತ್ತೆ. ಘಾಟ್ ಸೆಕ್ಷನ್ನು, ಊರುಗಳು ಭಾಳ ಅಂದರೆ ಭಾಳ ಕಡಿಮೆ. ಎಲ್ಲಿ ಹೊಡೆದಾಕಿದ್ರು ಯಾರು ಕೇಳೋರು ಗತಿ ಇಲ್ಲ ಆ ರೂಟಲ್ಲಿ. ಹಂಗಾಗಿ ಆ ರೂಟಲ್ಲಿ ಹೋಗಲ್ಲ. ಹೋದರೆ ಡೇಲಿ ಹೋಗ್ಬೇಕಷ್ಟೇ, ನೈಟಲ್ಲೆಲ್ಲ ಆ ಕಡೆ ರೂಟಲ್ಲಿ ಹೋಗಕ್ಕೆ ಹೋಗ್ಬಾರ್ದು. ಏನೂ ಆಗಲ್ಲ, ಆದ್ರೂ ನಮ್ಮ ಸೇಫ್ಟಿ ನಾವು ಹೋಗ್ಬೇಕಲ್ಲ, ಹಂಗಾಗಿ ಆ ರೂಟಲ್ಲಿ ಹೋಗಕ್ಕೆ ಹೋಗಲ್ಲ. ಲಾಸ್ಟ್ ಟೈಮ್ ನಮ್ಮವ್ರು ಒಬ್ರು ಹೋಗಿದ್ರಂತೆ, ಅವ್ರು ಹೇಳಿದ್ರು, ಅಣ್ಣ ಆ ರೂಟ್ ಬೇಡ ಬೇಡ, ನೀನು ಹಿಂಗೆ ಬಂದ್ಬಿಡು ಹೈವೇಲಿ ಅಂತೇಳಿ. ನೋಡಿ, ಇದು ಬಂದು ಸಿರ್ಸಿ ಹೋಗೋದು. ನೋಡಿ, ಈ ರೋಡು ರೈಟಿಗೆ ಹೋಗುತ್ತಲ್ಲ ನೋಡಿ, ಈ ರೋಡು ನೋಡಿ, ಬೋರ್ಡ್ ಐತೆ ಅಲ್ಲಿ, ಹಸಿರು ಕಲರ್ ಬೋರ್ಡ್ ಮಾತ್ರ ಕಾಣ್ತೈತೆ, ರೋಡ್ ಕಾಣ್ತಾ ಇಲ್ಲ. ಸಿರ್ಸಿ ಹೋಗೋದು, ಸಿದ್ದಾಪುರ ಸಿರ್ಸಿ, ಸಿರ್ಸಿ ದಾರಿ ಅದು. ಇದು ನಾವು ಡೈರೆಕ್ಟ್ ಫಾಲ್ಸು, ಜೋಗ್ ಫಾಲ್ಸ್ ಹೋಗೋ ರೋಡ್ ಇದು. ಜೋಗ್ ಫಾಲ್ಸ್ ಹೋಗಿ ಹೋಗ್ಬೇಕು. ಬನ್ನಿ, ಹಾಗೆ ನೋಡ್ತಾ ಹೋಗೋಣ.
ನೋಡಿ ಸ್ನೇಹಿತರೆ, ಜೋಗ್ ಫಾಲ್ಸ್ ಹತ್ತತ್ರ ಇದ್ದೀನಿ. ಇಲ್ಲಿ ಸುಮಾರು ಒಂದು 3 ವರ್ಷದಿಂದ ಒಂದು ಇನ್ಸಿಡೆಂಟ್ ಆಯ್ತು ನನ್ನ ಕೈಯಲ್ಲಿ. ಅಂದ್ರೆ ಬೇರೆ ಏನು ಸಮಸ್ಯೆ ಏನಾಗಿಲ್ಲ, ಹಿಂಗೆ ಒನ್ ಅವರ್ದಿಂದ 10 ಕಿಲೋಮೀಟರ್ ಆ ಕಡೆ ಟೋಲ್ ಬರುತ್ತಲ್ಲ, ಟೋಲಿಂದ ಒಂದು ಹಿಂದೆ ಒಂದು ಊರು ಬರುತ್ತೆ. ಆ ಊರಿಗೆ ದೇವಸ್ಥಾನಕ್ಕೆ ಕಲ್ ತುಂಬಿದ್ದೆ. ದೇವಸ್ಥಾನಕ್ಕೆ ಅಂತೇಳಿ ಕಲ್ ತುಂಬ್ಕೊಂಡು ನಮ್ದು ಇನ್ನೊಂದು ಗಾಡಿ BS3 ಗಾಡಿ ಇದ್ದಿರುತ್ತೆ ಅವಾಗ, ಈ ಗಾಡಿ ಎಲ್ಲ ಬಂದೆ. ಶಿವಮೊಗ್ಗ ಎಲ್ಲ ಪಾಸ್ ಮಾಡಿ ಒಂದ್ 2 ಅವರ್ 12 ಗಂಟೆಗೇನೋ ಬಂದೆ. ಶಿವಮೊಗ್ಗ ಪಾಸ್ ಮಾಡಿ ಒಂದ್ 2 ಅವರ್, ಏ ಬಿಡು 1 ಅವರ್ ಇನ್ನೇನು 70 ಕಿಲೋಮೀಟರ್ ಅಲ್ವಾ, ಆರಾಮಾಗಿ ಹೋಗೋಣ ಅಂತೇಳಿ ಮಲಿಕೊಂಬಿಟ್ಟು 3 ಗಂಟೆಗೆ ಎಚ್ಚರ ಆಯ್ತು. ಎದ್ದು ಬರ್ತಾ ಇದ್ದೀನಿ ನಾನ್ ಸ್ಟಾಪಾಗಿ ಹಿಡ್ಕೊಂಡು ಯಾವುದೋ ಜ್ಞಾನ ಸಾಂಗ್ ಹಾಕೊಂಡು ಇಲ್ಲೆಲ್ಲ ಹಂಗೆ ನಮ್ಮ ಪಾಟಿಗೆ ಓಡಿಸ್ಕೊಂಡ್ ಬರ್ತಾ ಇದ್ದೀನಿ. ಟರ್ನಿಂಗ್ ನೋಡಿ, ಇದೆಲ್ಲ ಇಬ್ಬನಿ ಬೇರೆ ಸ್ಟಾರ್ಟ್ ಆಯ್ತು, ನೋಡ್ತಿರ್ಬೋದು ನೋಡಿ, ಇಬ್ನಿ ಕಾಣ್ತಿರ್ಬೋದು. ಇಬ್ಬನಿ ಬೇರೆ ಸ್ಟಾರ್ಟ್ ಆಯ್ತು. ಸೀದಾ ಬಂದು ಇಲ್ಲೊಂದು ಮುಂದೆ ಒಂದು 2 ಟರ್ನಿಂಗ್ ಇದೆ ಜೋಗ್ ಫಾಲ್ಸ್ ಇಂದ ಈ ಕಡೆ 2 ಟರ್ನಿಂಗ್, ಫುಲ್ ಎಸ್ ಟೈಪ್ ಟರ್ನಿಂಗ್. ಒಂದು ಈ ಕಡೆಯಿಂದ ಫಸ್ಟ್ ರೈಟ್ ಟರ್ನ್ ಆಗುತ್ತೆ, ಆಮೇಲೆ ಮುಂದೆ ಹೋಗಿ ಲೆಫ್ಟ್ ಟರ್ನ್ ಆಗುತ್ತೆ. ನೋಡಿ ಇದೆಲ್ಲ ಡೌನ್ ಅಲ್ವಾ, ನಾನೇನ್ ಮಾಡ್ಬಿಟ್ಟೆ ಸೀದಾ ಬಿಟ್ಕೊಂಡು ಹೋಗ್ಬಿಟ್ಟೆ. ಸಾಂಗ್ ಹಾಕೊಂಡು ಯಾವ್ದೋ ಗ್ಯಾನ್ದಲ್ಲಿ ಬಿಟ್ಕೊಂಡು ಹೋಗ್ಬಿಟ್ಟೆ. ಅಲ್ಲಿ ಹೋಗ್ಬಿಟ್ಟು ನೋಡ್ರೆ ಸಡನ್ ಆಗಿ ಟರ್ನಿಂಗ್ ಬಂದ್ಬಿಡ್ತು. ನಾನೇನ್ ಮಾಡಿದೆ, ಒಂದೇ ಸಲ ಕಟ್ ಮಾಡಿದೆ ಹಂಗೇನೆ. ಟರ್ನಿಂಗ್ ಅಲ್ಲಿ ಏನ್ ಮಾಡ್ಬಿಟ್ಟು ಒಂದೇ ಸಲ ಕಟ್ ಮಾಡಿದೆ, ಗಾಡಿ ಕಟ್ ಆಗಿಲ್ಲ. ಅದು BS3 ಗಾಡಿ ಒಂದ್ ಸ್ವಲ್ಪ ಕಟಿಂಗ್ ಸ್ವಲ್ಪ ಕಡಿಮೆ ಇತ್ತು, ಈ ಗಾಡಿಗಿಂತ ಸ್ವಲ್ಪ ಕಡಿಮೆ ಇತ್ತು. ಅದು ಏನಾಗಬೇಕಾಯ್ತು, ಲಾಂಗಲ್ಲಿ ಕಟ್ ಮಾಡ್ಬೇಕಾಯ್ತು. ನಾನೇನ್ ಮಾಡ್ಬಿಟ್ಟೆ, ಹಿಂಗೇ ನೋಡಿ ಓಡಿಸ್ಕೊಂಡು ಯಾವ್ದೋ ಗ್ಯಾನ್ದಲ್ಲಿ ಸೀದಾ ಹೋಗ್ಬಿಟ್ಟು ಟರ್ನಿಂಗ್ ಬಂದಂಗೆ ಎಳೆದ್ಬಿಟ್ಟೆ, ಬಂದಂಗೆ ಎಳೆದ್ಬಿಟ್ಟೆ, ಕಟ್ಟಾಗ್ಲಿಲ್ಲ ಗಾಡಿ. ಮುಂದಕ್ಕೆ ಹೋಗ್ಬಿಡ್ತು. ಮತ್ತೆ ಗಾಡಿ ಹಿಂದಕ್ಕೆ ಬರ್ತಾನೆ ಇಲ್ಲ, ಏನ್ ಮಾಡ್ರು ಹಿಂದಕ್ಕೆ ಬರ್ತಾನೆ ಇಲ್ಲ. ಅಲ್ಲೇ ಟೈರ್ ತಿರುಗ್ತಾ ಐತೆ. ಲೋಡ್ ಬೇರೆ ಕಡಿಮೆ ಇತ್ತು, 20 ಟನ್ ಏನೋ ಇತ್ತು ಅಷ್ಟೇ ಅವತ್ತು. ಒಂದ್ ಸ್ವಲ್ಪ ಫ್ರಂಟ್ ಲೋಡ್ ಆಗ್ಬಿಟ್ಟಿತ್ತು, 20 ಟನ್ ಫ್ರಂಟ್ ಲೋಡ್ ಆಗ್ಬಿಟ್ಟಿತ್ತು. ಏನ್ ಮಾಡ್ರು ಬರ್ತಾ ಇಲ್ಲ. ಒಂದ್ 10 ನಿಮಿಷ ನೋಡಿ ಏನ್ ಮಾಡ್ರು ಆಗ್ಲಿಲ್ಲ. ಲಾಸ್ಟಿಗೆ ಜಾಕ್ ತಗೊಂಡೋಗಿ ಹೌಸಿಂಗಿಗೆ ಜಾಕ್ ಕೊಟ್ಟು ಜಾಕಲ್ಲಿ ಏರ್ಸಿ 3 ಗಂಟೆ ರಾತ್ರಿ ನೋಡಿ ಇಲ್ಲೇ ಬರುತ್ತೆ ಟರ್ನಿಂಗ್. ಅದು ತೋರಿಸ್ತೀನಿ ತಡ್ರಿ, ಇಬ್ಬನಿ ಇರೋದ್ರಿಂದ ಕಾಣ್ತಾ ಇಲ್ಲ. ಈ ಟರ್ನಿಂಗ್ ಅಲ್ಲ, ನೆಕ್ಸ್ಟ್ ಟರ್ನಿಂಗ್ ನೋಡಿ ಇಲ್ಲಿ ಬರುತ್ತೆ. ಬಂದಂಗೆ ಎಳೆದ್ಬಿಟ್ಟು ಆಮೇಲೆ ಜಾಕೆಲ್ಲ ಕೊಟ್ಟು ಆಮೇಲೆ ಜಾಕ್ ಏರ್ಸಿ ಆಮೇಲೆ ನೋಡಿ ಇದೇ ಟರ್ನಿಂಗ್ ಅದು. ನೋಡಿ ಟರ್ನಿಂಗು ಕಾಣ್ಲಿಲ್ಲ, ಒಂದೇ ಸಲ ಎಳೆದ್ಬಿಟ್ಟೆ ನಾನು. ಇದೇ ಟರ್ನಿಂಗ್ ಏನ್ ಮಾಡ್ಬಿಟ್ಟೆ, ಒಂದೇ ಸಲ ಎಳೆದ್ಬಿಟ್ಟೆ. ಲಾಂಗಲ್ಲಿ ಕಟ್ ಮಾಡ್ಬೇಕಾಗಿತ್ತು. ನೋಡಿ ಇದು ನೋಡಿ ಹಂಗೆ ನೋಡಿ ಫುಲ್ಲ ಕಟ್ ಆಗುತ್ತೆ, ಫುಲ್ಲು ಒಂದು ರೌಂಡೇ ಕಟ್ ಆಗುತ್ತೆ ಇದು. ನೋಡ ಗಾಡಿಗಳೆಲ್ಲ ಹೋಗಿರೋದಲ್ಲಿ ನೋಡಿ, ಒಂದು ರೌಂಡ್ ಕಟ್ ಆಗುತ್ತೆ.
ಕಟ್ಟಾಗ್ಲಿಲ್ಲ ಗಾಡಿ, ರಿವರ್ಸ್ ಬರ್ತಾ ಇಲ್ಲ. ಆಮೇಲೆ ಜಾಕ್ ಕೊಟ್ಟು ಜಾಕ್ ಏರ್ಸೋದಕ್ಕೆ ಹಿಂದೆ ಮುಂದೆ ಗಾಡಿ ಎಲ್ಲ ಬಂದ್ಬಿಡ್ತು, ಎಲ್ಲ ಕಿಯ ಪಿಯ ಅಂತಾರೆ. ಬೆಳಗಿನ ಜಾವ 3 ಗಂಟೆ. ಇದು ಯಾವ್ದೋ ಒಳ್ಳೆ ಕಥೆ ಆಯ್ತಲ್ಲಪ್ಪ ಅಂದ್ಬಿಟ್ಟು ಕ್ಲೀನಾಗಿ ಹೌಸಿಂಗ್ ಹೋಗಿ ಜಾಕ್ ಕೊಟ್ಟು ಚೆನ್ನಾಗಿ ಜಾಕ್ ಏರ್ಸ್ಬಿಟ್ಟು ರಿವರ್ಸ್ ಗೇರ್ ಹಾಕಿ ಬಿಟ್ಟೆ, ಬಂದ್ಬಿಡ್ತು ರಿವರ್ಸ್. ಆಮೇಲೆ ಮತ್ತೆ ಮುಂದೆ ಬಂದು ಸೈಡ್ಗೆ ಹಾಕ್ಬಿಟ್ಟು ಗಾಡಿ ಎಲ್ಲ ಹೋಗಾದ್ಮೇಲೆ ಹೋಗಿ ತಗೊಂಡೋಗಿ ಜಾಕ್ ಇಳಿಸಿ ಜಾಕ್ ತಗೊಬಂದು ಆಮೇಲೆ ಇಲ್ಲಿಂದ ನಿಧಾನಕ್ಕೆ ಹೋದೆ. ನೋಡಿ ಇವೆಲ್ಲ ಟರ್ನಿಂಗ್, ಇವೆಲ್ಲ ಘಾಟೆ, ಜೋಗ್ ಫಾಲ್ಸ್ ಘಾಟ್ಗಳು ಇವೆಲ್ಲ. ನೋಡಿ ಇವೆಲ್ಲ ಟರ್ನಿಂಗ್ ಹೆಂಗ್ ಟರ್ನ್ ಆಗ್ತವೆ. ಹಂಗಾಗಿ ಟರ್ನಿಂಗ್ಗಳಲ್ಲಿ ಆದಷ್ಟು ಸ್ವಲ್ಪ ನಿಧಾನವಾಗಿ ನೋಡಿ, ಇದು ಅಷ್ಟೇ ಫುಲ್ ಲಾಂಗಲ್ಲಿ ಕಟ್ ಮಾಡ್ಬೇಕು ಟರ್ನಿಂಗ್. ಇದು ಯಾವ್ದೋ ಮರ ಬೇರೆ ಬಿದ್ದೈತಲ್ಲಪ್ಪ, ಸಮಾಧಾನ ಸಮಾಧಾನ. ನೋಡಿ ಎಲ್ಲ ಫುಲ್ ಲಾಂಗ್ ಟರ್ನಿಂಗ್. ಆದಷ್ಟು ಲಾಂಗಲ್ಲಿ ಕಟ್ ಮಾಡ್ರೆ ಒಂದೇ ಸಲ ಕಟ್ ಆಗ್ಬಿಡ್ತೈತೆ, ಶಾರ್ಟಲ್ಲಿ ಕಟ್ ಮಾಡ್ರೆ ಕಟ್ ಆಗಲ್ಲ. ಮತ್ತೆ ರಿವರ್ಸ್ ಬರಲ್ಲ ಗಾಡಿಗಳು. ಫ್ರಂಟ್ ಲೋಡ್ ಆಗ್ಬಿಟ್ರೆ ನಮ್ಮ 10 ವೀಲ್ 12 ವೀಲ್ ಗಾಡಿಗಳು ರಿವರ್ಸ್ಗಳು ಬರೋದು ಭಾಳ ಕಡಿಮೆ, ಅಲ್ಲೇ ಜರ್ಕ್ ಕೊಡೋಕೆ ಶುರು ಮಾಡ್ಬಿಡ್ತವೆ. ಅವತ್ತು ಅಷ್ಟು ಅನುವಾಸ ಅನುಭವಿಸ್ಬಿಟ್ಟಿದ್ದೆ ಅವತ್ತು ನಾನು. ಏನಿಲ್ಲ, ಒಂದು 10 ನಿಮಿಷ, 10ರಿಂದ 15 ನಿಮಿಷ ಅಷ್ಟೇ. ಅಷ್ಟೊತ್ತಿಗಾಗ್ಲೇ ಗಾಡಿ ಜಾಕ್ ಕೊಟ್ಟೆಲ್ಲ ಎತ್ಬಿಟ್ಟೆ ನಾನು. ನೋಡಿ ಟರ್ನಿಂಗ್ಗಳು ಹೆಂಗಿದಾವೆ. ಈ ಟರ್ನಿಂಗ್ ಇಳಿದ್ರೆ ನೆಕ್ಸ್ಟ್ ಜೋಗ್ ಫಾಲ್ಸ್ ರೋಡ್ ಬರುತ್ತೆ. ಜೋಗ್ ಫಾಲ್ಸ್ ಅಂದ್ರೆ ಒಳಗಡೆ ಹೋಗ್ಬೇಕು, ಇಲ್ಲ ಮೈನ್ ರೋಡಿಗೆ ಬರಲ್ಲ. ಇದು ಇಳಿದು ಮತ್ತೆ ಲೆವೆಲ್ ರೋಡ್ ಬರುತ್ತೆ. ಲೆವೆಲ್ ರೋಡ್ ಇನ್ನೊಂದು 5-6 10 ಕಿಲೋಮೀಟರ್ ಹೋಗಿ ಆಮೇಲೆ ಬರೋದು ಘಾಟು. ಇದು ಸಣ್ಣದಷ್ಟೇ, ಒಂದು 2-3 ಕಿಲೋಮೀಟರ್ ಅಷ್ಟೇ ಇದು. ಜೋಗ್ ಫಾಲ್ಸಿಂದ ಹಿಂದಕ್ಕೆ ಬರುತ್ತೆ ಇದು. ನಿಮ್ಗೆ ಆ ಟರ್ನಿಂಗು ಹೊಸದಾಗಿ ಬರೋರ್ಗೆ ಯಾರಿಗಾದ್ರೂ ಆ ಟರ್ನಿಂಗು ಗುರುತು ಸಿಗ್ಬೇಕಂದ್ರೆ ಜೋಗ್ ಫಾಲ್ಸು ಇನ್ನು 4-5 ಕಿಲೋಮೀಟರ್ ಇದ್ದಂಗೆ ಸ್ವಲ್ಪ ನಿಧಾನಕ್ಕೆ ಬಂದ್ಬಿಟ್ರೆ ನಿಮಗೆ ಗೊತ್ತಾಗ್ಬಿಡ್ತೈತೆ. ಜೋಗ್ ಫಾಲ್ಸ್ ಇನ್ನು 4ರಿಂದ 5 ಕಿಲೋಮೀಟರ್ ಇದ್ದಾಗ ಸ್ವಲ್ಪ ನಿಧಾನಕ್ಕೆ ಬಂದ್ರೆ ಈ ಘಾಟ್ ಸೆಕ್ಷನ್ನು ನಿಮ್ಗೆ ಅವಾಗ ಟರ್ನಿಂಗ್ಗಳು ನೆನಪಿಗೆ ಬರ್ತವೆ. ನಾನು ಆವತ್ತಿಂದ ಅದೇನೆ, ಜೋಗ್ ಫಾಲ್ಸ್ ಒಂದು 5 ಕಿಲೋಮೀಟರ್ ಇತ್ತು ಅಂದರೆ ಗಾಡಿ ಸ್ಲೋ ಮಾಡಿಬಿಡ್ತೀನಿ, ಆರಾಮಾಗಿ ಗೇರ್ ಕಟ್ಕೊಂಡು ಹಿಂಗೆ ಇಳಿಸ್ಕೊಂಡು ಬಂದ್ಬಿಡ್ತೀನಿ. ಟರ್ನಿಂಗಲ್ಲಿ ಲಾಂಗಲ್ಲಿ ಒಂದೇ ಸಲ ಕಟ್ಟಾಗಬೇಕು, ಹಿಂದೆ ಬಿಡು ಮುಂದೆ ಬಿಡು ಮತ್ತೆ ಹಿಂದೆ ಬರೋಂತೆಲ್ಲ ಬರೋದು ಇರ್ಕೋಬಾರ್ದು. ಇಲ್ಲಿ ಇನ್ನೊಂದು ಟರ್ನಿಂಗ್ ಐತೆ, ಸೇಮು ಇನ್ನೊಂದು ಟರ್ನಿಂಗ್ ಐತೆ, ಲೆಫ್ಟ್ ಟರ್ನ್ ಆಗಬೇಕು. ಅದೊಂದು ಟರ್ನ್ ಆಗ್ಬಿಟ್ರೆ ಇಲ್ಲಿಗೆ ಮುಗೀತು. ಆಮೇಲೆ ಅಲ್ಲಿಂದ ಆ ಕಡೆ ಇನ್ನೊಂದು 10 ಕಿಲೋಮೀಟ್ರ್ ಘಾಟ್ ಇಳಿಸೋದಷ್ಟೇ. ಘಾಟಲ್ಲಿ ಒಂದು 2 ಟರ್ನಿಂಗ್ ಇದೆ, ಸೇಮ್ 2 ಟರ್ನಿಂಗ್ ಇದೆ. ಮೊಬೈಲು ಹೋಲ್ಡ್ರಲ್ಲಿ ಇಕ್ಕಿರೋದ್ರಿಂದ ಸ್ವಲ್ಪ ವಿಡಿಯೋ ಅರ್ಧಂಬರ್ಧ ಕಾಣ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ ಇಲ್ಲೊಂದು ಟರ್ನಿಂಗ್ ಬರುತ್ತೆ ಇವಾಗ.
ಇವೆಲ್ಲ ಅಷ್ಟೇ ನೋಡಿ, ಇದು ಅಷ್ಟೇ. ಆ ಕಡೆ ಕೆಳಗಡೆ ಐತೆ ನೋಡಿ ಟರ್ನಿಂಗ್, ಅದು ಕಾಣ್ತಾ ಇಲ್ಲ, ಇಬ್ನಿ ಇರೋದ್ರಿಂದ ಕಾಣಲಿಲ್ಲ. ಫುಲ್ಲು ಲಾಂಗಲ್ಲಿ ಒಂದೇ ಸಲಿ ಕಟ್ ಮಾಡಿಬಿಟ್ರೆ ಕಟ್ ಆಗ್ಬಿಡ್ತವೆ. ಒಂದ್ಸಲಿ ಕಟ್ ಆಗ್ಲಿಲ್ಲ ಅಂದ್ರೆ ಮತ್ತೆ ರಿವರ್ಸ್ ಬರೋದು ಭಾಳ ಕಷ್ಟ. ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ. ನೋಡಿ ಹೆಂಗಿದೆ ಟರ್ನಿಂಗ್. ಬನ್ನಿ, ಇನ್ನೇನು ಇದು ಇಷ್ಟು ಇದೆ ಲಾಸ್ಟ್ ಟರ್ನಿಂಗು. ಇದು ಬಿಟ್ಟರೆ ಮುಂದೆ ಯಾವ ಟರ್ನಿಂಗ್ ಬರಲ್ಲ, ಇನ್ನು ಘಾಟಲ್ಲೇ ಸಿಗೋದು. ಒಟ್ಟಿನಲ್ಲಿ ಘಾಟ್ ಸೆಕ್ಷನಲ್ಲಿ ಬಂದಾಗ ಒಂದು ಸ್ವಲ್ಪ ನಾವು ನಿಧಾನ ಬಂದಷ್ಟು ನಮಗೆ ಒಳ್ಳೆಯದು, ನಮ್ಮ ಸೇಫ್ಟಿ. ಎಲ್ಲ ಡೌನ್ ಇಳ್ದಾಯ್ತು. ಇನ್ನು ಇಲ್ಲಿಂದ ಈ ಕಡೆ ಲೆವೆಲ್ ರೋಡು. ಇನ್ನು ಸ್ವಲ್ಪ ಮುಂದೆ ಹೋದರೆ ಜೋಗ್ ಫಾಲ್ಸ್ ಟರ್ನಿಂಗ್ ಬರುತ್ತೆ, ಜೋಗ್ ಫಾಲ್ಸ್ ಹೋಗೋ ದಾರಿ. ಅಲ್ಲಿ ಬೋರ್ಡ್ ಕಾಣ್ತಿರ್ಬೋದು ನೋಡಿ ನಿಮ್ಗೆ, ಹಸಿರುವಾಗಿ ಈಗ ಸ್ವಲ್ಪ ಲೈಟಾಗಿ ಕಾಣ್ತಿದೆ ಹಸಿರು. ಅಲ್ಲಿ ಲೆಫ್ಟ್ ಹೋದ್ರೆ ಸೀದಾ ಜೋಗ್ ಫಾಲ್ಸ್ ಹೋಗುತ್ತೆ. ಡೇ ಟೈಮಲ್ಲಿ ಬಂದಿರಬೇಕಾ ನಿಲ್ಲಿಸ್ಬಿಟ್ಟು ಹೋಗಿ ಫಾಲ್ಸ್ ನೋಡ್ಕೊಂಡ್ ಬರ್ಬೋದಿತ್ತು. ಆದರೂ ಡೇ ಟೈಮಲ್ಲಿ ಬಂದಿಲ್ಲ, ನೈಟ್ ಟೈಮಲ್ಲಿ ಬಂದಿರೋದ್ರಿಂದ ಏನು ಮಾಡೋಕ್ಕಾಗಲ್ಲ. ನೋಡಿ ಇಲ್ಲಿ ಬೋರ್ಡ್ ಐತಲ್ಲ, ಇಲ್ಲಿ ಲೆಫ್ಟಿಗೆ ಜೋಗ್ ಫಾಲ್ಸು 2 ಕಿಲೋಮೀಟ್ರ್ ಹೋಗ್ಬೇಕು ಇಲ್ಲಿಂದ. ನೋಡಿ ಇಲ್ಲಿಂದ ಲೆಫ್ಟ್ಗೆ ಹೋದರೆ 2 ಕಿಲೋಮೀಟ್ರ್ ಜೋಗ್ ಫಾಲ್ಸ್. ನಾವು ಸೀದಾ ಹೋಗ್ಬೇಕು. ಬನ್ನಿ ಸೀದಾ ಇಲ್ಲಿಂದ ಈ ಕಡೆ ಸ್ವಲ್ಪ ಸೇಫ್ಟಿಯಾಗಿ ಸ್ಲೋ ನಿಧಾನಕ್ಕೆ ಆರಾಮಾಗಿ ಹೋಗೋಣ. ಅಲ್ಲಿಂದ ಬಂದಂಗೆ ಇಲ್ಲಿ ಡ್ರೈವ್ ಮಾಡಬಾರ್ದು. ಬನ್ನಿ ನೋಡೋಣ ಹಂಗೆ.